ನಮಸ್ಕಾರ. ಭಾಗ 4 ಮತ್ತೆ ಮುಂದುವರಿಸ್ತೀನಿ. ಇಲ್ಲಿ ಅವತ್ತಿನ ಕಾಲಕ್ಕೆ ಡಬ್ಬಿ ಕ್ಯಾಸೆಟ್ಗಳಿದ್ದು, ಅದಕ್ಕಿಂತ ಮುಂದೆ ಸ್ಪೂಲು ಅವು ಇನ್ಬಿಲ್ಟು ಏನೇನೋ ಇದ್ದು.
ಇದ್ದು ರೀ.
ಡಬ್ಬಿ ಕ್ಯಾಸೆಟ್ ನಂತರ CD, DVD ಈ ಥರ ಎಲ್ಲ ಬಂದು. ತಾವು ಎಷ್ಟು CDಗಳಿಗೆ ಹಾಡಿದ್ದೆ ಏನಾದ್ರು ನೆನಪೈತ? CD ಕ್ಯಾಸೆಟ್ಗಳಿಗೆ
ಒಂದು 15-20 ಹಾಡಿರ್ಬೇಕ್ರಿ.
ಹಾಂ, ಅವತ್ತಿಗೆಲ್ಲ CDಗಳಲ್ಲಿ ನೀವೇ ಹಾಡಿ ರೆಕಾರ್ಡ್ ಮಾಡಿಸಿದ್ದ ಅಥವಾ ಹಾಡುವಾಗ ಯಾರಾದರೂ ರೆಕಾರ್ಡ್ ಮಾಡಿದ್ದು ಅದಾವ?
ಹಾಡಿ ಮಾಡಿಸಿದ್ದು ರಿಕಾರ್ಡು.
ರೆಕಾರ್ಡ್ ಮಾಡಿಸಿದ್ದೆ ಹಾಂ, ಫಂಕ್ಷನ್ ಇದ್ದಾಗ ಮಾಡಿಸಿದಿರಿ.
ಎಲ್ಲಿ ಫಂಕ್ಷನ್ ಇದ್ದಾಗ. ಮಾಡಿಸಿದ್ದು.
ಇಲ್ಲಿ ನನ್ನ ಹತ್ರ ಕೆಲವೊಂದು CDಗಳದಾವು. CD ಅವಕ್ಕೆ DVD ಯಾವ ನನಗೂ ಗೊತ್ತಾಗಲ್ಲ ಕೂಡ. ಅದರಲ್ಲಿರ್ತಕ್ಕಂಥ ಮಾಹಿತಿಗಳ ಬಗ್ಗೆ ಇಲ್ಲಿ ತೋರಿಸ್ತೀನಿ. ಉಲ್ಟಾ ಕಾಣುತ್ತೆ, ನೆಕ್ಸ್ಟ್ ಅದನ್ನು ಸೀದಾ ಮಾಡ್ಬೋದು, ಸೀದಾ ಮಾಡ್ತೀನಿ ಕೂಡ. ಇಲ್ಲೊಂದು CD ಇದೆ. CD number 6 46 46 ಕಾರ್ಯಕ್ರಮ ಅಂತಿದೆ. ಆಮೇಲೆ ಇದರ ಮೇಲೆ CD 3 number CD ಅಂತಿದೆ. ಬಟ್ ಇದು ಏನು ಕಾರ್ಯಕ್ರಮ ಐತೆ ಅಂತ ಗೊತ್ತಿಲ್ಲ. CD number 33 ಇದೆ. ಅಂದ್ರೆ ಟೋಟಲ್ ಎಷ್ಟು CD ಆಗ್ಯಾವ ಅಂತ ಇದೇ 33 ಅಂತಿದೆ. ಅಂದ್ರೆ ಇನ್ನೂ ಮತ್ತೆ ಎಷ್ಟು CDಗಳಾಗ್ಯಾವ ಗೊತ್ತಿಲ್ಲ. CD number 31 ಇದೆ. ಇದರೊಳಗಡೆ ಯಾವ ಕಾರ್ಯಕ್ರಮಗಳದಾವ ಏನೋ ಗೊತ್ತಿಲ್ಲ, ನೋಡಬೇಕು ಕೂಡ. ಹಾಗೆ CD number 1 Ballari ರಾಗ ಬಿಹಾಗ ಅಂತಿದೆ. ಆಮೇಲೆ CD number 2 classical ಅಂತಿದೆ. ಇದು CD number 2 DVR ಅಂತ ಇದೆ. DVR 1204.7 MGB ಅಂತಿದೆ. CDಗಳಿಗೂ ಲೆಕ್ಕ ಇಲ್ದಷ್ಟದವು. ಇದು 32 ನಂಬರ್ CD. ಆಮೇಲೆ CD number 4 Bagalkot 28/10/1994 Charanti ಮಠದಲ್ಲಿ ದಯಮಾಡೋರಂಗ ಕನ್ನಡನೂ ಹಾಡಿದ್ದೀರಾ?
ಕನ್ನಡ ರೀ. ಮತ್ತು ಭಕ್ತಿಗೆ ಅಂದ್ರೆ ಕನ್ನಡ ಅಲ್ರಿ, ಬಸವಣ್ಣವ್ರದ್ದು ಭಕ್ತಿಗೀತೆ.
ಹೌದಲ್ಲ?
ಹೌದು.
ಆಮೇಲೆ CD number 3 Pandit ಗವಾಯಿಗಳ ಪುಣ್ಯತಿಥಿ ಅಂತಿದೆ. ಆಮೇಲೆ ಇದೇನೋ ಚೆಕ್ ಮಾಡಿ ನೋಡಿ ಅಂತ ಬರೆದಿದ್ದೀರಿ. ಚೆಕ್ ಮಾಡಿ ನೋಡಬೇಕು, ಸರಿ ಇಲ್ಲ ಅಂತ ಬರೆದಿದ್ದಾರೆ. ಕೆಲವೊಂದಷ್ಟನ್ನು ಅಷ್ಟೇ ಇಟ್ಟಿರಿ, ಇನ್ನೂ ಸಾಕಷ್ಟು ಇರ್ಬೇಕು ಅನ್ಕೊತೀನಿ. ಯಾಕಂದ್ರೆ 30 ಇದು CD number 1 33 34 ಅಂತಿದೆ ಅಂದ್ರೆ ಇನ್ನೂ ಹೆಚ್ಚಿನ CDಗಳು ಇರಬೇಕು, ಹೌದಲ್ರಿ? ಹಂಗೆ ಯಾವುದಾದ್ರೂ ಧಾರಾವಾಹಿ ಅಥವಾ ಸಿನಿಮಾಗಳಿಗೆ ಹಾಡುವಂಥ ಅವಕಾಶ ಇತ್ತ ತಾವು?
ಇತ್ರಿ.
ಹಾಂ.
ಧಾರವಾಡದವರು ಇವರು ಬಾಲೆಖಾನ್ ಅವರು ಕರ್ಕೊಂಬಂದಿದ್ರು.
ಹ್ಞೂ ರೀ.
ಹಿನ್ನೆಲೆ ಗಾಯಕಿ ಹಾಡಕ್ಕೆ ಬೇಕು.
ಹ್ಞೂ ರೀ.
ಪಿಕ್ಚರ್ನೊಳಗತ್ತ ಬಂದಿದ್ರು.
ಹ್ಞೂ ರೀ.
ಮೊದಲ ಹ್ಞೂ ಅಂದೆ.
ಹ್ಞೂ ರೀ.
ಆಮೇಲೆ ಏನು 5 ವರ್ಷ ಬಾಂಡ್ ಬರೆದು ಕೊಡ್ಬೇಕು ಅಲ್ಲೇ.
ಹ್ಞೂ ರೀ.
ಅಲ್ಲೇ ಇರುದು ನಾ.
ಹ್ಞೂ ರೀ.
ನಾ ಇಲ್ಲಿ ಬರೋಂಗಿಲ್ಲ, ಇಲ್ಲಿಯವ್ರು ಅಲ್ಲಿ ಬರೋಂಗಿಲ್ಲ.
ಅಯ್ಯೋ.
ಹಾಂ, ಹೀಗಾಗಿ ನಾವು ಅಲ್ಲಿ ಅಂತ ಹೇಳ್ಬಿಟ್ಟೆ.
ಸಿನಿಮಾದಲ್ಲಿ ಹಾಡಕ್ಕೆ?
ಹಾಂ, ಪಿಕ್ಚರ್.
ಹ್ಞೂ ರೀ.
ಪಿಕ್ಚರ್ನೊಳಗೆ.
ಹಿಂದಿನವರ, ಕನ್ನಡದವ್ರ?
ಕನ್ನಡದವ್ರು.
ಕನ್ನಡದವರು.
ಕನ್ನಡದವ್ರು.
ಬಾಲ್ಯಖಾನ್ ಅವ್ರು ಕರ್ಕೊಂಡು ಹ್ಞೂ ರೀ, ಆವಾಗ ನೀವು ಅಲ್ಲೇ ಅಂತಂದ್ರಿ.
ಕರ್ಕೊಂಡ್ ಬಂದಿದ್ರು.
ಆಮೇಲೆ ನೀವೇ ಆಗಲಿ ರಾಗ ಸಂಯೋಜನೆ ಮಾಡಿರ್ತಕ್ಕಂಥ ಹಾಡುಗಳನ್ನ ನೀವು ಹಾಡಿದಿರೋ ಮತ್ತು ಬೇರೆಯವ್ರು ಯಾರೋ ನಿಮ್ಮ ಹಾಡುಗಳನ್ನ ಹಾಡಿದಾರ, ನೀವು ರಾಗ ಸಂಯೋಜನೆ ಮಾಡಿರ್ತಕ್ಕಂಥ ಹಾಡುಗಳನ್ನು?
ಇಲ್ಲ, ಬೇರೆಯವ್ರು ಹಾಡಿದ್ದು ನಾ ಕೇಳಿನೂ ಇಲ್ಲ.
ಇಲ್ಲ, ನಿಮ್ಮ ಹಾಡುಗಳನ್ನ ನೀವೇ ರಾಗ ಸಂಯೋಜನೆ ಮಾಡ್ಕೊಳ್ಳೋದು, ನೀವೇ ಹಾಡ್ತಾ ಇದ್ರಿ.
ಹಾಂ.
ಆಮೇಲೆ ಬಿಟ್ಟರೆ ಯಾವ್ದಾರ ಬೇರೆಯವ್ರಿಗೆ ಯಾರಿಗಾದ್ರೂ ಸಂಗೀತ ನಿರ್ದೇಶನ ಅಂತ ಏನಾದರೂ ಮಾಡಿದ್ದೀರಾ?
ಇಲ್ಲ, ಮಾಡಿಲ್ಲ ಬಿಡ್ರಿ.
ಇಲ್ಲ.
ಇಲ್ಲ.
ಆಮೇಲೆ ನಿಮ್ಮ ವತಿಯಿಂದ ಎಲ್ಲಾದರೂ ಶಿಬಿರಗಳನ್ನು ನಡೆಸಿ ಬೇರೆಯವ್ರಿಗೆ ಒಂದು ತರಬೇತಿ ಹಿಂಗೆ ಏನಾರು ಕೊಟ್ರ? ಇಲ್ಲ ಬೇರೆಯವ್ರು ಏನಾರ ಕಾರ್ಯಕ್ರಮಗಳ ಕಾರ್ಯಾಗಾರನ ಮಾಡಿ, ವರ್ಕ್ಶಾಪ್ ಟೈಪ್ ಮಾಡಿ, ಬೇರೆ ಸಂಗೀತಗಾರನ ಕರೆಸಿ, ಉದಯೋನ್ಮುಖ ಕಲಾವಿದರನ್ನ ಕರೆಸಿ ನಿಮ್ಮಿಂದ ರಾಗಗಳನ್ನು ಹೇಳಿಸಿದ್ದು ಏನಾರ ಐತೆ?
ಹೇಳ್ಸಿದ್ದು ಐತಲ್ರಿ ಮತ್ತೆ.
ಹೇಳಿಸಿದಾರ?
ಹಾಂ ಹಾಂ.
ಹ್ಞೂ ರೀ. ನಂತರ ಸಂಗೀತ ಕಾರ್ಯಕ್ರಮಗಳನ್ನು ಅವ್ರು ನಡೆಸ್ತಕ್ಕಂಥವ್ರಿಗೆ ನೀವು ಏನಾದ್ರು ನಿರ್ದೇಶನ ಮಾಡಿದ್ದೀರಿ?
ಹ್ಞೂ, ಮಾಡೇನಿ ಮಾಡೇನಿ. ಇಲ್ಲೇ ಬಾಗಲಕೋಟೆಗೆ ಎರಡು ಮೂರು ಸಲ ಮಾಡೇನಿ.
ಹಾಂ. ಆಮೇಲೆ ತಮ್ಮ ಕುರಿತು ಪತ್ರಿಕೆಗಳಲ್ಲಿ ಅವತ್ತಿನ ಕಾಲಕ್ಕೆ ಬಂದಿರುತ್ತೆ. ಒಂದೆರಡು ಇಂಗ್ಲೀಷ್ ಪತ್ರಿಕೆಯವ್ರು ಬರೆದ್ರು, ಯಾರ್ಯಾರು ಬರೆದ್ರು, ಒಟ್ಟು ನಿಮ್ಮ ಬಗ್ಗೆ ಬರೆದಿರ್ತಕ್ಕಂಥ ಪತ್ರಿಕೆಯವರು ಯಾವ್ಯಾವ ಪತ್ರಿಕೆಗಳು ಬರ್ದಮ್ಮ?
ಪತ್ರಿಕೆ ಇರ್ಬೇಕ್ರಿ ಇಲ್ಲೇ ಆ ಪತ್ರಿಕೆ.
ಇದು ಯಾವ, ಹ್ಞೂ, ಇಲ್ಲಿ ಯಾವುದೋ ಒಂದು ಕಾಣಿಸುತ್ತೆ.
ಹಾಂ.
ಕಿರಾನಾ ಘರಾನೆ ಮೋಡಿಗಾರ್ತಿ ಮಾಲಾಬಾಯಿ ಅಂತಿದೆ.
ಯಾವ ಪತ್ರ ನೋಡ್ರಿ.
2014ರಲ್ಲಿ ಜನವರಿ ತಿಂಗಳು. ಮತ್ತು ಇವ್ರನ್ನ ಬಿಟ್ಟರೆ ಮತ್ತೆ ಯಾರು ಬರ್ದಿದ್ದಾರೆ?
ಅದು ನೆನಪಿಲ್ರಿ ನನಗೆ. ಬರ್ದಾರ, ಬರ್ದಾರ, ಆದ್ರೆ ನೆನಪಿಲ್ಲ.
ತಮ್ಮಗಳ ಕುರಿತು ಲೇಖನ ಬರೆದಿರ್ತಕ್ಕಂಥ ಲೇಖಕರು ಯಾರ್ಯಾರು ಅದಾರ?
ಲೇಖನ ಬರೆದವರು ಅದು ಗೊತ್ತಿಲ್ಲ.
ಗೊತ್ತಿಲ್ಲ, ಬರ್ದಾರ?
ಬರ್ದಾರ.
ಬರ್ದಾರ, ಅದು ಯಾರು ಅಂತ ಗೊತ್ತಿಲ್ಲ.
ಗೊತ್ತಿಲ್ಲ.
ಈಗ ಮಾಡಿರ್ತಕ್ಕಂಥ ನಾನು ಸಂದರ್ಶನ, ನನಗಿಂತ ಮುಂಚೆ ಯಾರ್ದಾರ ದೂರದರ್ಶನದವರು, ಟಿವಿ ಅವ್ರು ಯಾರ ಬಂದು ಸಂದರ್ಶನ ಮಾಡಿದಾರ?
ಇಲ್ಲ. ಇಲ್ಲ ಇಲ್ಲ, ಬಂದಿಲ್ಲ.
ಬಂದು ಯಾಕೆ ನೀವು ಹಾಡೋದು ಬಿಟ್ಟೆ?
ಹೌದು.
ಇಷ್ಟ ಆಯಿತು. ಆಮೇಲೆ ಸಂಗೀತ ಸಾಕಷ್ಟು ಕಲಿತ್ರಿ, ಕೈ ಬಿಟ್ರಿ. ಹೊಸದಾಗಿ ಸಂಗೀತ ಕಲಿತಕ್ಕಂಥವ್ರಿಗೆ ಏನು ಮಾರ್ಗದರ್ಶನ ತಮ್ಮದು?
ಹೊಸದಾಗಿ ಕಲಿಬೇಕು ಅಂತ ಬರ್ತಾರಲ್ಲ, ಕಲಿಬೇಕಂತ ಕಲಿಯೋಕೆ ಇಷ್ಟಪಡ್ತಾರ. ಸಂಗೀತ ಕಲಿಯೋರ್ಗೆ ಒಂದು ಮಾರ್ಗದರ್ಶನ ಏನು ಹೇಳ್ತೀರಿ?
ನಾನು ಇಲ್ಲ, ಕಲಿಸೋದಿಲ್ಲ, ಕಲಿಸೋದು ಬಿಟ್ಟಿನಿ ನಾನು. ನಾನಾ ಹಾಡೋದು ಬಿಟ್ಟು ಬಿಟ್ಟೀನಿ.
ಹ್ಞೂ ರೀ.
ಇಂಥಲ್ಲಿ ಹೋಗ್ರಿ, ಕಲಿಸ್ತಾರಂತ ಹಿಂಗೆ ಹೇಳ್ಕೊಟ್ಟು ಕಳಿಸಿಬಿಡ್ತೇನೆ.
ಬೇರೆಯವ್ರ ಕಡೆ
ಬೇರೆಯವ್ರ ಕಡೆ ಕಳಿಸ್ತೇನೆ.
ಕಳಿಸ್ತಾರೆ. ಅವ್ರಿಗೆ ಮತ್ತೇನಾರ ಮಾರ್ಗದರ್ಶನ ಮಾಡಕ್ಕೆ ಇಷ್ಟಪಡ್ತೀರಾ?
ಇಲ್ಲ, ಇಲ್ಲ.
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 ಸಂಗೀತದ ಬಗ್ಗೆ ಏನು ಹೇಳ್ತೀರಾ? ಕಲ್ಸದ್ರಿಂದ ಹೆಸರಂತೂ ಬಂತು, ದುಡ್ಡು?
ದುಡ್ಡೇನು ಆವಾಗ ಅಷ್ಟು ಅನುಕೂಲ ಇದ್ದಿದ್ದಿಲ್ಲ ರೀ ಸಂಗೀತದ್ದು.
ಹಾಂ.
ಅಷ್ಟಲ್ಲೇ ಮತ್ತೆ ಕೊಡ್ತಿದ್ರು ಪ್ರೋಗ್ರಾಮ್ಗೆ.
ಹ್ಞೂ ರೀ.
ಇವು ಮಠದ್ದು ಗಿಟ್ಟದ್ದು ಒಂದೊಂದು ದುಡ್ಡು ಇರ್ತಿತ್ತು. ತಟ್ಟಿಗೆ ಸೇವಾ ಅಂತೇಳಿ ಹಂಗೆ ಫ್ರೀ ಆಡಿ ಬರ್ತಿದ್ದೆ.
ಹ್ಞೂ ರೀ. ಹಂಗೂ ಆಗ್ಯಾವು.
ಹಂಗೂ ಆಗ್ಯಾವ.
ಅದರಿಂದ ಸಂಗೀತದಿಂದ ಹೊಟ್ಟೆ ತುಂಬುತ್ತಾ?
ತುಂಬುದಲ್ರಿ.
ಹೊಟ್ಟೆ ತುಂಬಲ್ಲ.
ತುಂಬುದಲ್ಲ, ಅಷ್ಟು ಕೊಡೋದಿಲ್ಲ, ಇಲ್ಲಲ್ಲ, ಗೌರ್ಮೆಂಟ್ ಎಲ್ಲಿ ಕೊಡ್ತೈತಿ?
ಹ್ಞೂ. ಈ ಸಂಗೀತ ಕಲಿತು ಸಂತು ಇದ್ರ ಮೇಲೆ ನಾನು ಜೀವನ ಮಾಡ್ತೀನಿ ಅನ್ನಕ್ಕೆ ಸಾಧ್ಯತೆ ಐತೆ?
ಆಗೋದಿಲ್ಲ, ಸಾಧ್ಯ ಅದ್ರ ಮ್ಯಾಗ ಆಗೋದು ಸಾಧ್ಯ ಇಲ್ಲ.
ಆಗೋದಿಲ್ಲ. ಮತ್ತು ಬೇರೆ ಏನಾದ್ರು ಉದ್ಯೋಗ ಮಾಡಬೇಕು. ಸಂಗೀತ ಒಂದು ಕೇವಲ ಸಂಗೀತ ಅಭ್ಯಾಸ ಮಾಡ್ಬೋದಷ್ಟೇ.
ಅಷ್ಟೇ.
ಇದರಿಂದ ಬದುಕು ಕಟ್ಕೊಳಕ್ಕಾಗಲ್ಲ.
ಆಗೋದಿಲ್ಲ.
ಹೆಸರು ಮಾಡ್ಬೋದು.
ಹೆಸರು ಮಾಡಬಹುದು.
ಹೆಸರು ಮಾಡ್ಬೋದು, ಎಲ್ಲರಿಂದ ಗುರುತಿಸ್ಕೋಬಹುದು. ಆದ್ರೆ ಇದರಿಂದಾನೇ ನಾನು ಬದುಕು ಸಾಗುತ್ತೆ ಅಂದ್ರೆ ಅದು ಸಾಧ್ಯತೆ ಇಲ್ಲ.
ಇಲ್ಲ. ಸಾಧ್ಯ ಇಲ್ಲ.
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 ಓಕೆ, ಇದಿಷ್ಟು ಮಾಲನ್ ಅಥವಾ ಮಾಲಾಬಾಯಿ ಬೀಳಗಿ ಅವರ ಅಂತರಾಳದ ಮಾತಾಗಿತ್ತು. ಹಾಡೋದು ಬಿಟ್ಟ 30 ವರ್ಷ ಆಗಿದೆ. ಈ ಒಂದು ಕಾರಣಕ್ಕೆ ಇವತ್ತಿನವರಿಗೆ ಯಾರೂ ಗುರ್ತಿಲ್ಲ. ಹೆಸರು ಕೇಳಿದೆವು ನಾವು ಕೂಡ, ಅವತ್ತಿನಿಂದ ಹೆಸರು ಕೇಳ್ಕೊತ ಬಂದವರೇ ವಿನಃ ನಾವು ಇಲ್ಲಿವರೆಗೂ ಬಂದು ಅವ್ರನ್ನ ಭೇಟಿ ಏನಾಗಿಲ್ಲ. ಇವತ್ತು ಮೊದಲನೇ ಸಾರಿ ಬಂದು ಅವರ ಸಂದರ್ಶನ ಮಾಡಿದ್ದೀನಿ. ತಮಗೇನು ಅನಿಸುತ್ತೋ ಕಾಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ಬೇರೆ ಬೇರೆ ಸಂಗೀತಗಾರರ ಬಗ್ಗೆ ತಮಗೇನಾದರೂ ಗೊತ್ತಿದ್ರೆ ನನಗೊಂದು ಮಾಹಿತಿ ಕೊಡಿ. ಬೇರೆ ಯಾವುದೇ ಕಲಾವಿದರಿರಲಿ, ಅವ್ರ ಬಗ್ಗೆ ಒಂದು ಮಾಹಿತಿ ಕೊಡಿ. ತಾವು ಸೂಚಿಸಿರ್ತಕ್ಕಂಥ ಕಲಾವಿದರನ್ನು ಮತ್ತು ಹೋಗಿ ಸಂದರ್ಶನ ಮಾಡ್ಕೊಂಡು ಬರ್ತೀನಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ಕಾರ್ಯಕ್ರಮವನ್ನು ಇಲ್ಲಿಗೆ ಮುಕ್ತಾಯ ಮಾಡ್ತೀನಿ. ನಮಸ್ಕಾರ.